ನಾಗಾವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಕ್ಕರೆ ಕಬ್ಬು ಬೆಳೆಗಾರರ ಸಂರಕ್ಷಣೆಗಾಗಿ ಕಬ್ಬಿಗೆ ಏಕರೂಪದ ದರ ನಿಗದಿ ಮಾಡಲಿ. ಇಳುವರಿಯಲ್ಲಿ ಅನ್ಯಾಯ, ತೂಕದಲ್ಲಿ ಮೋಸ, ಕಬ್ಬಿನ ಉಪ ಉತ್ಪನ್ನಗಳಲ್ಲಿ ಶೇಕಡ ಐವತ್ತರಷ್ಟು ರೈತರಿಗೆ ಪಾಲು ನೀಡಲಿ. ಕೆಎಂಎಫ್ ಮಾದರಿಯಲ್ಲಿ ತೊಗರಿ ಖರೀದಿ ಕೇಂದ್ರ ತೆರೆಯಬೇಕು. ರೈತರ ಸಾಲ ಮನ್ನಾಕ್ಕಾಗಿ ತೊಗರಿ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು. ರೈತರಿಗೆ ನಿರಂತರವಾಗಿ ಹಗಲು ಹೊತ್ತಿನಲ್ಲಿ ಹನ್ನೆರಡು ತಾಸು ವಿದ್ಯುತ್ ಪೂರೈಕೆ ಮಾಡಬೇಕು. ಕೇಂದ್ರ ಸರ್ಕಾರ ಸಾವಿರ ರೂಪಾಯಿ ಪ್ರೋತ್ಸಾಹಧನ ಮತ್ತು ರಾಜ್ಯ ಸರ್ಕಾರ ಐದುನೂರು ರೂಪಾಯಿ, ಮುಖ್ಯಮಂತ್ರಿಗಳು ಆವರ್ತ ನಿಧಿ ಕೊಡಬೇಕು ಎಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ರೈತರು ಪ್ರತಿಭಟನೆ ನಡೆಸಿದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಒಂದು ವರ್ಷ ಕಳೆದರೂ ಸರ್ಕಾರ ರೈತರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಸಾಕಷ್ಟು ಬೆಳೆಗಳು ಹಾಳಾಗಿ ಹೋಗಿವೆ. ಮತ್ತು ಈಗ ಒಂದು ತಿಂಗಳಿಂದ ಸಿ ಎಮ್ ಅವರು ಬಂದು ಒಂದು ಹೆಕ್ಟರ್ ಎರಡು ಹೆಕ್ಟರ್ ಕೊಡ್ತೀವಿ ಅಂತಕ್ಕಂಥದ್ದು ಅವರು ಹೇಳೋದು. ಇಲ್ಲಿವರೆಗೂ ಯಾರಿಗೂ ರೊಕ್ಕ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದಾರೆ. ಎರಡು ಸಾವಿರ ಹಾಕ್ದ, ಮೂರು ಸಾವಿರ ಹಾಕದ, ಹತ್ತು ಸಾವಿರ ಹಾಕದ, ಹನ್ನೆರಡು ಸಾವಿರ ಹಾಕದ, ಈ ರೀತಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ಈ ಅಧಿವೇಶನದಲ್ಲಿ ಇದನ್ನು ಕ್ಲಿಯರ್ ಮಾಡಿ ಎಲ್ಲ ರೈತರಿಗೆ ಒಳ್ಳೆಯ ಒಂದು ಅಭಿಪ್ರಾಯ ಮಾಡಬೇಕು. ನಂತರ ಕಬ್ಬು ಬೆಳೆಗಾರರಿಗೆ ಒಂದು ಏನಪ್ಪ ಅಂತಂದ್ರೆ ಮೂರು ಸಾವಿರದ ಮುನ್ನೂರು ಅಂತ ರೇಟ್ ಸರ್ಕಾರದವ್ರು ಫಿಕ್ಸ್ ಮಾಡಿ, ಆದ್ರೆ ಕಬ್ಬಿನ ಫ್ಯಾಕ್ಟ್ರಿ ಮಾಲಕರು ಮೂರು ಸಾವಿರದ ಒಳಗೆ ನಾವು ರೊಕ್ಕ ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯ ಇದು ಸರಿಯಲ್ಲ. ಯಾವುದೇ ನಿರ್ಧಾರಗಳು ಸರಿಯಾದಂಥ ವ್ಯವಸ್ಥೆಯಲ್ಲಿ ಇರಬೇಕು. ಇನ್ನು ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ತಿಳ್ಕೊಂಡು ಮಾಡ್ತಾ ಇಲ್ಲ. ಈ ಮೊದಲು ಅವರು ಇಂಡಸ್ಟ್ರಿಯಲ್ದವ್ರಿಗೆ ಒಂದು ಲಕ್ಷ ಅರವತ್ತು ಸಾವಿರ ಲಕ್ಷ ಕೋಟಿ ರೂಪಾಯಿ ಮಾಫ್ ಮಾಡಿದ್ದಾರೆ. ಆದರೆ ರೈತರಿಗೆ ಮಾಡೋಕ್ಕೆ ತಯಾರಿಲ್ಲ. ಇದು ಭಾಳ ಬೇಜಾರ ಸಂಗತಿ ಅದ. ಇವರು ಸ ಕೇಂದ್ರ ಸರ್ಕಾರದವರು ರೈತರ ಬಗ್ಗೆ ಏನು ಚಿಂತೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದವರು ಹಾಗೆ, ರಾಜ್ಯ ಸರ್ಕಾರದವರು ಹಾಗೆ, ಎಲ್ಲರೂ ಕಲ್ತು ರೈತರಿಗೆ ಮುನ್ಸರ್ಕತ್ತಾರ. ಅದಕ್ಕಾಗಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು.
ತಮ್ಮ ಹೆಸರು ಹೇಳಿ ಸರ್.
ಉಮಾಪತಿ ಪಾಟೀಲ್ ಜಿಲ್ಲಾ ಅಧ್ಯಕ್ಷ.
ಹೇಳಿ.
ಎರಡು ಸಾವಿರದ ಇಪ್ಪತ್ತ್ಮೂರರಾಗ ಭೀಕರ ಬರಗಾಲ ಬಿತ್ತು. ಬಿತ್ತದ ಬೀಜ ಗೊಬ್ಬರ ಏನೂ ಹೊಳ್ಳಿ ಬರಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರದಾಗ ಇದೇ ಥರ ಮಳೆ ಜೋರು ಹೊಡಿತು. ಏನೋ ಒಂದು ಸ್ವಲ್ಪ ತೊಗರಿ ಬೆಳೆದದ ಅಂತೇಳಿ ರೈತರೆಲ್ಲ ಖುಷಿ ಇದ್ದರು. ಅದರ ಏಕ್ದಮ್ ಮಾರ್ಕೆಟ್ ಏನದ ಆರು ಸಾವಿರ ರೂಪಾಯಿ, ಆರೂವರೆ ಸಾವಿರ ಆಯಿತು. ಇವತ್ತು ಕೂಲಿ ಆಳ ನಾಲ್ಕು ಪಟ್ಟು ಜಾಸ್ತಿ ಆಗ್ಯದ, ಗೊಬ್ಬರ ಏನದ ಅದು ಮೂರು ನಾಲ್ಕು ಪಟ್ಟು ಜಾಸ್ತಿ ಆಗ್ಯದ. ಹಿಂಗಾಗಿ ಈ ಈ ರೈತರಿಗ ಈ ಬೆಂಬಲ ಬೆಲೆಯಕ ಸರಿ ಹೋಗಲ್ದಂತ ಪರಿಸ್ಥಿತಿ ಅದ. ಈ ವರ್ಷ ಏನದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದಾಗ ಇದು ಭಯಂಕರ ಮಳಿ ಜೋರ್ ಹೆಚ್ಚಾಗಾಯ್ತು. ಇವತ್ತು ಮಿತಿ ಮೀರಿ ಮಳಿ ಹೊಡೆದ ಏನದ ಪೂರಾ ಈ ಭಾಗದಂದೆಲ್ಲ ತೊಗರಿ ಏನದ ಎಲ್ಲ ಹಸಿ ಮಳಿ ಹೆಚ್ಚಾಗಿ ಹೋಯ್ತು. ಇವತ್ತು ಮುಖ್ಯಮಂತ್ರಿಯವರು ಸಮೀಕ್ಷೆಗೆ ಬಂದ್ರು, ಕೃಷಿ ಮಂತ್ರಿಯವರು ಬಂದ್ರು, ಏನೋ ನಾಮಕ್ಕೆ ವಾಸ್ತೆ ಹೆಲಿಕಾಪ್ಟರ್ದಾಗ ಇವತ್ತೇನದ ಸಮೀಕ್ಷೆ ಮಾಡಿದ್ರು. ಮಾಡಿ ಏನದ ಎಂಟೂವರೆ ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಒಂದ್ ಹೆಕ್ಟರ್ಕ, ಕೇಂದ್ರ ಸರ್ಕಾರ ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೇವಂದ್ರು. ಹದಿನೇಳು ಸಾವಿರ ಆಯ್ತು. ಎರಡು ಹೆಕ್ಟರ್ಕ ಮೂವತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾತ್ ಇವತ್ತು ರೈತರಿಗೆ ಆ ಗೋ ಕಂಠಘೋಷವಾಗಿ ಹೇಳಿದ್ರು. ಅದರ ಪರಿಹಾರ ಕೊಡೋದು ಇವತ್ತೇನದ ಎರಡ್ ಸಾವಿರ, ಮೂರ್ ಸಾವಿರ, ಎಂಟ್ ಸಾವಿರ, ಹನ್ನೆರಡು ಸಾವಿರ. ಅದ್ರಾಗೆ ಇನ್ನೂ ಹದಿಮೂರು ಸಾವಿರ ರೈತರಿಗೆ ಏನದ ಇನ್ನ ಪರಿಹಾರೇ ಬಂದಿಲ್ಲ. ಇದು ಸಮೀಕ್ಷೆ ಕೃಷಿ ಇಲಾಖೆ ಮತ್ತ ಇವರು ತಲಾಟಿಯವರು ಹೆಂಗ್ ಮಾಡ್ಯಾರ, ಇದು ಬಹಳ ಅಂದ್ರೆ ಬಹಳ ಇದು ಇದು ಬಹಳ ದೋಷ ಅದ. ಇದು ಈಗ ಏನದ ಬಹಳಷ್ಟು ರೈತರಿಗೆ ಏನದ ಇದು ಪರಿಹಾರ ಬರ್ಲಕ್ ಬಹಳ ತೊಂದರೆ ಅದ. ಈಗ ಏನದ ಅಧಿವೇಶನ ಚಾಲು ಆಗ್ಯದ. ಈ ಅಧಿವೇಶನದಾಗ ಏನದ ಇನ್ನ ಹದಿಮೂರು ಸಾವಿರ ರೈತರಿಗೆ ಏನದ ಇದು ನೀವು ಪರಿಹಾರ ಕೊಡ್ಬೇಕು. ಮತ್ತ ಕೇಂದ್ರ ಸರ್ಕಾರ ಮತ್ತ ರಾಜ್ಯ ಸರ್ಕಾರ ಇವು ಎರಡೂ ಬಿ ಸಂಪೂರ್ಣ ಸಾಲ ಮಾಡ್ಬೇಕು. ಸಾಲ ಬಹಳ ಅಂದ್ರ ಬಹಳ ಹೊರೆ ಆಗ್ಯದ ರೈತರಿಗ. ರೈತರು ಏನದ ಇವತ್ತ ಕಂಟಿನ್ಯೂ ಎಲ್ಲಿ ಬೇಕಲ್ಲಿ ನೋಡ್ರಿ ನೀವು, ರೈತರ ಆತ್ಮಹತ್ಯೆನೇ ಪ್ರಾರಂಭ ಆಗ್ಯದ. ಈಗ ಏನದ ತೊಗರಿ ಬ ಈಗ ರೈತರು ಏನದ ತೊಗರಿ ರಾಶಿ ಪ್ರಾರಂಭ ಆತವ. ಈಗ ತೊಗರಿ ಎಲ್ಲ ಹೋಗ್ಯಾವ, ಅಲ್ಪ ಸ್ವಲ್ಪ ತೊಗರಿ ರಾಶಿ ಆಗ್ತದ. ಆಗೋದಕ್ಕೆ ಏನದ ನೀವೇನದ ಹನ್ನೆರಡು ಸಾವಿರ ಏನದ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು. ಇವತ್ತು ಎಂಟು ಎಂಟು ಸಾವಿರ ರೂಪಾಯಿ ನೀವು ಮಾಡೀರಿ. ಇವತ್ತ ಕೇಂದ್ರ ಸರ್ಕಾರ ಏನದ ಎರಡು ಸಾವಿರ ರೂಪಾಯಿ ಮಾಡ್ಬೇಕು. ರಾಜ್ಯ ಸರ್ಕಾರ ಏನದ ಎರಡೂವರೆ ಸಾವಿರ ರೂಪಾಯಿ ಅವ್ರೇನದ ಇವತ್ತು ಸಹಾಯಧನ ಮಾಡಿ ಹನ್ನೆರಡೂವರೆ ಸಾವಿರ ರೂಪಾಯಿ ನೀವೇನದ ನೀವು ಕ್ವಿಂಟಲ್ ಖರೀದಿ ಮಾಡಿದ್ರಿ ಅಂದ್ರ ಇವತ್ತು ರೈತರ ಬದುಕು ಹಸನ ಆಗ್ತದ. ಇವತ್ತೇನದ ನೀವು ಏನದ ಈಗ ಈಗಾಗಲೇ ಖರೀದಿ ಕೇಂದ್ರಗಳು ಇಡೀ ನಮ್ಮ ಜಿಲ್ಲೆ ಒಳಗ ಬೀದರ್ ಆಗ್ಲಿ ಅಥವಾ ಇವತ್ತು ಬಿಜಾಪುರ ಆಗ್ಲಿ ಅಲ್ಪ ಸ್ವಲ್ಪ ಉಳ್ದದ್ದು ತೊಗರಿ ಏನದ ನೀವು ಖರೀದಿ ಮಾಡಕ್ಕೆ ಈಗ ಸಜ್ಜ ಇರಬೇಕು. ಅಧಿವೇಶನದಾಗ ಏನದ ಒಂದು ಸಾವಿರ ಕೋಟಿ ನೀವೇನದ ಇದ್ರ ಸಲ್ಯಾಕ ತೊಗರಿಗೆ ಏನದ ನಿಗದಿಪಡಿಸಿ ನೀವು ತಗೋಕ್ ಪ್ರಾರಂಭ ಮಾಡ್ಬೇಕು. ತೊಗರಿ ಬೋರ್ಡ್ ಏನದ ಅದು ಸತ್ ಹೋಗ್ಯದ. ತೊಗರಿ ಬೋರ್ಡ್ ಮಾಡಿದ್ರಿ, ಮೊದಲು ಖರೀದಿ ಮಾಡಿದ್ರಿ, ಅದ್ರದಿಂದ ಏನದ ನೀವು ಖರೀದಿ ಮಾಡಿದ್ರ ಒಂದು ಬೋರ್ಡ್ ಬಿ ಒಳ್ಳೇದಾಗ್ತದ. ಅವರಿಗೆಲ್ಲ ಅಧ್ಯಕ್ಷ ಮಾಡಿರಿ, ಎಲ್ಲ ಅವ್ರ ಡೈರೆಕ್ಟರ್ ಮಾಡಿರಿ, ಅದೇನ್ ನಾಮಕೆ ವಾಸ್ತೆ ನೀವು ಮಾಡಬೇಡ್ರಿ. ಈಗ ಅಧಿವೇಶನದಾಗ ಏನದ ಸ್ಟ್ರಿಕ್ಟ್ ಈ ಉತ್ತರ ಕರ್ನಾಟಕದ ಏನು ನೀವೇನದ ಎಲ್ಲ ಶಾಸಕರು, ಮಂತ್ರಿಗಳು, ವಿಶೇಷವಾಗಿ ಪ್ರಿಯಾಂಕಾ ಖರ್ಗೆ ಅವರು ಇದ್ರ ಬಗ್ಗೆ ಹೆಚ್ಚು ನೀವು ಒತ್ತು ಕೊಡ್ರಿ. ಇವತ್ತ ಶರಣಬಸಪ್ಪ ಆ, ದರ್ಶನಾಪುರ ಅವರಾಗ್ಲಿ, ಬೀದರ್ದ ಏನದ ಈಶ್ವರ್ ಖಂಡ್ರೆ ಅವರಾಗ್ಲಿ, ಇಲ್ಲಿ ಪ್ರಿಯಾಂಕಾ ಖಂಡ್ರೆ ಆಗಲಿ, ಈ ಉತ್ತರ ಕರ್ನಾಟಕದ ಎಲ್ಲಾ ಮಂತ್ರಿಗಳೇನದ ನೀವು ಹೆಚ್ಚು ಒತ್ತು ಕೊಟ್ಟಿ ಈ ತೊಗರಿ ಖರೀದಿ ಮಾಡಿಸ್ರಿ. ಇನ್ನ ಹದಿಮೂರು ಸಾವಿರ ಏನ್ ರೈತರ ಪರಿಹಾರ ಅವ್ರಿಗೆ ಮಾತ್ರ ನೀವು ಗ್ಯಾರಂಟಿ ಕೊಡ್ಬೇಕಂತ ಹೇಳಿ ಈ ಜಿಲ್ಲಾಧಿಕಾರಿ ಆಫೀಸ್ ಎದುರು ಏನದ ಧರಣಿ ಕೂತಿದೆವು. ಇದು ಇಲ್ಲಿಗೆ ಮುಗಿಯಲ್ಲ. ಈಗ ಆಫೀಸ್ ಎದುರು ಏನದ ಅಲ್ಲಿ ಏನದ ನೀವು ಇದು ಪರಿಹಾರ ಹದಿಮೂರು ಸಾವಿರ ರೈತರಿಗೆ ಕೊಡುವವರಿಗೆ ನಾವೇನದ ಅಲ್ಲಿ ಧರಣಿ ಸತ್ಯಾಗ್ರಹ ಮುಂದುವರಿಸ್ತೇವೆ ಅಂತ ಹೇಳಿ ಈ ಸತ್ಯಾಗ್ರಹಕ್ಕೆ ಆದಿನಾಥ್ ಹನುಮಂತರ ಹಿರಸರ್, ರುದ್ರವಾಡಿ, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿ.